ರಾಜ್ಯದಲ್ಲಿ ಕಾಂಗ್ರೆಸ್‌ನವರು ಮರ್ಡರ್ ಮಾಡಿದ್ರೂ ಕೇಳೋದಿಲ್ಲ, ಲೂಟಿ ಮಾಡಿದ್ರೂ ಕೇಳುವವರೂ ಇಲ್ಲ ಎಂದು ಕೋಲಾರದಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಹಾಲು ಒಕ್ಕೂಟದಲ್ಲಿ ಸಾವಿರಾರು ಕೋಟಿ ಹಗರಣ ನಡೆದಿದೆ, ಆದರೂ ಕೂಡ ಇದುವರೆಗೂ ಯಾರೂ ಕ್ರಮ ಕೈಗೊಂಡಿಲ್ಲ. ಮುಂದೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಬರುತ್ತೆ. ಚುನಾವಣೆಗೆ ಮುಖಂಡರು, ಕಾರ್ಯಕರ್ತರು ಸಿದ್ಧಗೊಳ್ಬೇಕು. ನಾವು ರಾಜಕಾರಣ ಮಾಡಿದ್ರೆ ಜಮೀನು ಮಾರಿಕೊಳ್ಬೇಕು. ರಾಜ್ಯದಲ್ಲಿ BJP ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ ಅಂತ ಮಂಜುನಾಥ್ ಹೇಳಿದ್ರು. ಇನ್ನು ಹಳೆ MYSORE ಭಾಗದಲ್ಲಿ BJP ಬೆಳಿಬೇಕು, ಕೋಲಾರದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಕೋಲಾರದಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡ ಆರೋಪ ಮಾಡಿದ್ರು.
ಬಿಟ್ಕಾಯಿ ನಗರದಿಂದ ಹೋಗಿ ಸೇರ್ಕೊಂಡು ಸರ್ಕಲ್ ಎಂತೆಂತ ಕಳಿಸಿ. ನಾವು ನಮಗೋಸ್ಕರ ಕೇಳಿದ್ವಾ? ನಮ್ಮ ಕಾರ್ಯಕರ್ತರು ನಾವು ಗಟ್ಟಿಯಾಗಿ ಕೇಳಿದ್ವಿ. I S ಗೆದ್ದಿದ್ದು ಗೊತ್ತು ನಾನಲ್ಲ, ನನ್ನ ಪರಿಸ್ಥಿತಿ ಹೇಳ್ತೇನೆ. ಸೆಲೆಕ್ಟ್ ಮಾಡಬೇಕು, ಇಲ್ಲಾಂದ್ರೆ ಬರೀ ಬರೀ ಫಂಕ್ಷನ್ಗಳು ಮಾಡಿ ಫಂಕ್ಷನ್ಗಳು ಮಾಡಿ ನಾವೇ ಉಪ್ಪಿಟ್ಟು ಮನೆಗೆ ಹೋಗೋದಾಗಿದೆ. ಏನೋ ಮಾಡಿಸಿದ್ರೆ ಇಲ್ಲ ಅಧ್ಯಕ್ಷ ತಿನ್ನೋದು ಉಪ್ಪಿಟ್ಟು ಬಿಸಿಬೇಳೆ ತಿನ್ನೋದು ನಾವು ಹೋಗೋದು.
ನಮ್ಮ ಮಂಜಣ್ಣ ಸಕ್ಕರೆ ಹತ್ರ ಇವತ್ತಿಂದ
ಆ ಸಕ್ರಿಯ ಜೋರಾಗಿ ಹಾಕ್ತೀವಿ, ಆದ್ರೆ ನಮ್ಮನ್ ಕೇಳೋರ ನಮ್ಮನ್ನ ಒಳಗೆ ಹಾಕ್ತಾರೆ, ತಗೊಂಡು ಬೈಕೊಂಡು ಹಾಕ್ತಾರೆ, ನಮ್ಮನ್ನ ತಗೊಂಡು ಒಳಗೆ ಹಾಕ್ತಾರೆ.
ನಾ ಇರ್ತೀವಿ.
ಹಳೆ ಒಳ್ಳೆ ಬೀಳ್ತಾ ಬಿಡ್ತೀವಿ, ಏನ್ ನೋಡೋದು ಆಮೇಲೆ? ನಾವು ಅದಕ್ಕೆ ವಿಚಾರವಾಗಿ ಓಡಾಡ್ತೀವಿ. ಹೇಳ್ತಿದ್ವಿ ಯಾಕೆ ಇವರೆಲ್ಲ ಸೈಲೆಂಟ್ ಆಗೋರೆ ಅಂತ. ನಮ್ಮಲ್ಲಿ ಅಡ್ಜಸ್ಟ್ ಮಾಡಕ್ ಹೋದ್ರೆ ನಾವೆಲ್ಲ ಸೈಲೆಂಟ್ ಆಗ್ತೀವಿ. ಅಧ್ಯಕ್ಷ ಹೇಳಲೇಬೇಕು, ಇಡಿ ಯಾಕೆ ನಿಂತು ಹೇಳಲೇಬೇಕು. ನಾನೇ ರಾಜ್ಯಾಧ್ಯಕ್ಷನ ಗಮನ ಸೆಳೆಸ್ತೀನಿ. ಆ ನಮ್ಮ ಸರ್ಕಾರ ಕಾಂಗ್ರೆಸ್ ಅವ್ರನ್ನ ನಾವೇ ರಕ್ಷಣೆ ಮಾಡೋದಂದ್ರೆ ಎಲ್ಲಿ ಇನ್ನು ನಾವು ರಾಜಕಾರಣ ಮಾಡೋದಂಗೆ, ಎಲೆಕ್ಷನ್ ಮಾಡೋದಂಗೆ, ಜಮೀನುಗಳು ಮಾಡ್ಕೊಂಡು ಎಲೆಕ್ಷನ್ ಮಾಡೋದಷ್ಟೇ. ಹುಚ್ಚರಂಗೆ ಇವರೆಲ್ಲ ಹಿಡಿದು ನಾಳೆ ನನಗೆ ಇರ್ತಾರೆ. ನಾನು ನಮ್ಮವ್ರ ಹತ್ರ ಮಾತಾಡ, ನೀವು ಯಾರಿಲ್ಲ ಅಂತ ಸ್ವಲ್ಪ ಫ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ನೀವು ನಾಳೆ ಇನ್ನೊಂದು ವಾರ ನಾನು ಮಾಸ್ಕೋ ಮಾಲೂರು ಕಡೆ ಬರಂಗಿಲ್ಲ, ಕೋಲಾರ ಕಡೆ ಬರಂಗಿಲ್ಲ.